ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ ಎಲ್ಲ ಶಾಲೆಯಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ. ಅದಕ್ಕಿಂತ ಪೂರ್ವದಲ್ಲೇ ಆಚರಣೆಯನ್ನು ಬಹಳ ವಿಜೃಂಭಣೆಯನ್ನು ಮಾಡ್ತಾ ಇರುವಂಥ ಕಾರ್ಯ ಯಾವುದಾದ್ರೂ ಇದ್ರೆ ಅದು ರೇಣುಕರ ಜಯಂತಿ ಮಠಮಾನ್ಯಗಳು ಮಾಡ್ತಾ ಇದ್ದಾವೆ ಅನ್ನುವಂಥ ಮಾತನ್ನು ಹೇಳಬೇಕಾಗುತ್ತೆ. ಮಠಮಾನ್ಯಗಳು ಯಾಕೆ ಮಾಡ್ತಾ ಇದ್ದಾವೆ, ಅವರನ್ನು ಯಾಕೆ ನಾವು ಸ್ಮರಣೆ ಮಾಡ್ತೀವಿ ಅಂತಂದ್ರೆ, ನಾವು ನಮ್ಮ ಬದುಕಿಗೆ ಅವರನ್ನು ಅವರು ನಮ್ಮ ಬದುಕಿಗೆ ಬೆಳಕನ್ನು ನೀಡಿದ್ದಾರೆ. ಹೇಗೆ ಬೆಳಕು ನೀಡಿದ್ದಾರೆ ಅಂದ್ರೆ, ನಾವು ಇತ್ತಿತ್ತಲಾಗಿ ನಮ್ಮ ಜೀವನವನ್ನು ಹಾಳು ಮಾಡ್ಕೋತಾ ಇದ್ದೀವಿ. ಎದಕ್ಕೆ ಹಾಳು ಮಾಡ್ಕೋತಾ ಇದ್ದೀವಿ? ದುಶ್ಚಟಗಳಿಗೆ, ದುರ್ವ್ಯಸನಗಳಿಗೆ, ಮಾಡಬಾರದ ಕೆಲಸಗಳನ್ನು ಮಾಡಿ ನಮ್ಮ ಜೀವನವನ್ನು ಹಾಳು ಮಾಡ್ಕೋತಾ ಇದ್ದೀವಿ. ಆದ್ರೆ ಇವೆಲ್ಲವನ್ನು ಬಿಟ್ಟು ನೀನೇನಾದರೂ ನಿನ್ನ ಜೀವನದಲ್ಲಿ ಸಾಧನೆ ಮಾಡಿದೆ ಆದರೆ ನಿನ್ನ ಜೀವನ ಮುಕ್ತಿ ಪಥಕ್ಕೆ ಹೋಗೋದ್ರಲ್ಲಿ ಎರಡು ಮಾತುಗಳನ್ನು ಇಲ್ಲ ಅನ್ನುವಂಥ ಸಂದೇಶವನ್ನು ಸಾರಿದವರು ಯಾರಾದ್ರೂ ಇದ್ರೆ ಅದು ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಅವರು ಈ ನಮ್ಮ ಪಂಚ ಜ್ಯೋತಿರ್ಲಿಂಗಗಳಲ್ಲಿ ಪಂಚಾಚಾರ್ಯರು ಹುಟ್ಟಿ, ಅಂದ್ರೆ ಲಿಂಗೋದ್ಭವರಾಗಿ ಎಲ್ಲಿ ಸೋಮನಾಥೇಶ್ವರ ಜ್ಯೋತಿರ್ಲಿಂಗದಲ್ಲಿ ಆ ರೇಣುಕಾಚಾರ್ಯನ ಜ ಉದ್ಭವ ಆದರು. ಅಲ್ಲಿಂದ ಎಲ್ಲ ಈ ನಾಡಿನ ಕಾಶಿ ಕನ್ಯಾಕುಮಾರಿಯಿಂದ ಎಲ್ಲ ಕಡೆ ಭಾರತ ದೇಶದ ಆ ಪ್ರಸಾರವನ್ನು, ಸಂದೇಶವನ್ನು, ಧರ್ಮದ ಉತ್ತೇಜನೆಯನ್ನು ಮಾಡಿರುವಂಥವರು ರೇಣುಕಾದಿ ಪಂಚಾಚಾರ್ಯರು. ಅದೇ ಮಾರ್ಗದಲ್ಲಿ ಬಂದಿರುವಂಥ ಮಠ ಯಾವುದಾದ್ರಿಂದ ಅದು ಈ ತ್ರಿಪುರಾಂತ ಕೆರೆಯ ಮರಿಗ ಮರಿದೇವರ ಗುಡ್ಡದ ಮಠ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಯಾಕಂದ್ರೆ ತ್ರಿಪುರಾಂತ ಈ ಒಂದು ಇತಿ ಈ ಈ ಒಂದು ಊರಿಂದ ಇತಿಹಾಸ ಬಹಳ ದೊಡ್ಡದೈತಿ. ಹೇಳ್ಕೊತ ಕುಂತ್ರೆ ಇವತ್ತು ಸಾಲಂಗಿಲ್ಲ. ಅಪ್ಪವ್ರು ಅನ್ನಕತ್ತಿದ್ರು ನಾಲ್ಕು ಗಂಟೆಗೆ ಕೈ ಬಿಟ್ಟಿವಿ ಅಂತಂದ್ರೆ ನಾನು ಫೋನ್ ಮಾಡಿದ್ದೆ. ಅಪ್ಪವ್ರಂದ್ರು, ಏ ಆರಾಮ್ ಬರ್ರಿ, ಯಾಕೆ ಅಷ್ಟು ಅವಸರ ಮಾಡಾಕತ್ರಿ, ಇನ್ನೂ ಲೇಟಾಗಿ ಚಾಲೂ ಆಗುತ್ತಾ ಅಂತಂದ್ರು. ಆದ್ರೆ ಸಮಯ ಎಷ್ಟು ನಾವು ಪಾಲನೆಯನ್ನು ಮಾಡ್ತೀವಿ ಅಷ್ಟು ಸುಸಜ್ಜಿತವಾಗಿ ಕಾರ್ಯಕ್ರಮಗಳನ್ನು ನೆರವೇರಿಸ್ಬೇಕಾಗತ್ತೆ ಅಂತ ಒಂದು ಸಂದೇಶವನ್ನು ನಮ್ಮ ರೇಣುಕಾದಿ ಪಂಚ ಆಚಾರ್ಯರು ಮಾಡಿದ್ದಾರೆ. ಆ ಪಂಚ ಆಚಾರ್ಯರ ಮಾರ್ಗದಲ್ಲಿ ಈ ಮಠವನ್ನು ನಡ್ಕೋತಾ ಬಂದಿದೆ. ಈ ಮಠವನ್ನು ಪ್ರಾರಂಭದಲ್ಲಿ ನಾನು ನೋಡಿಲ್ಲ, ಆದ್ರೆ ಪೂಜ್ಯರು ಅದರ ಇತಿಹಾಸವನ್ನು ತೆಗೆದು ನನಗೆ ತೋರಿಸಿದ್ರು. ನಾನು ಈ ಒಂದು ವರ್ಷದ ಹಿಂದೆ ಅಪ್ಪರ ಕಡೆ ಸುಮ್ಮ ಹಂಗೆ ಭೇಟಿಗೆ ಬ ಬಂದಿದ್ದೆ. ಬುದ್ಧಿ ಇದೆಲ್ಲ ಹೆಂಗೆ ಹೆಂಗೆ ಮಾಡಿರಿ, ಏನು ಮಾಡಿರಿ ಅಂತಂದ್ರೆ, ನಾನು ಏ ಗೌರ್ಮೆಂಟ್ ಫಂಡ್ ಏನಾರ ತೊಗೊಂಡು ಮಾಡಿರಿ ಅಂದ್ರೆ ಬುದ್ಧಿ ನಮಗೊಂದು ಸ್ವಲ್ಪ ಹೇಳ್ರಿ ಅಂತಂದೆ ನಾನು. ಅವಾಗಂದ್ರೆ ಅವರು, ಇದು ಗೌರ್ಮೆಂಟ್ ಫಂಡ್ ಎಲ್ಲ ಏನಿಲ್ಲ, ಇದು ಎಲ್ಲ ಬೆಳೆದಿದ್ದು ಭಕ್ತರ ತನು ಮನ ಧನದಿಂದ ಬೆಳೆದೈತಿ ಅನ್ನುವಂಥ ಮಾತನ್ನು ಹೇಳ್ಯಾರ.
ಯಾಕಪ್ಪ ಅಂದ್ರ ನಿಜವಾಗ್ಲೂ ನಾವು ಹೆಮ್ಮೆ ಪಡಬೇಕು. ಅವರು ಅವರ ಮಾರ್ಗದರ್ಶನವನ್ನು ನಾವು ತಗೊಂಡು ನಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೋಬೇಕು. ನಿಜವಾಗಲೂ ಭಕ್ತರ ಹೃದಯದಲ್ಲಿ ಯಾರು ನೆಲೆಸಿರ್ತಾರಲ್ಲ ಅಂತ ಗುರುವಿಗೆ ಯಾವುದೇ ರೀತಿಯಾಗಿ ತೊಂದರೆಯನ್ನ ಆಗೋದಿಲ್ಲ. ಯಾವುದೇ ರೀತಿ ಈ ಮಠವನ್ನು ಬೆಳೆಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡ್ರೆ ಆ ಹಣಕಾಸಿನ ವಿಚಾರದಲ್ಲಾಗಲಿ ಬೇರೆ ಯಾವುದೇ ವಿಚಾರಗಳಲ್ಲಿ ಆಗಲಿ ಆ ಕರ್ತೃ ಶಕ್ತಿಯನ್ನ ಸದಾಕಾಲ ಈ ಆ, ಮಠದ ಜೊತೆಗೆ ಇರುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಯಾಕಪ್ಪ ಅಂದ್ರೆ.